Okay okay.
నా కొంచెం వెనకాల రానా,
ಸರ್ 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 ಸ್ವಲ್ಪ ಹಿಂದೆ ಬನ್ನಿ ಸರ್.
నా కొంచెం వెనకాల.
ballari ಬರುತ್ತೆ.
సార్
ಎಷ್ಟು ಇನ್ನ ಎಷ್ಟರವರೆಗೆ ನಡೆಯುತ್ತೆ?
గో.
ಇನ್ನೊಂದು ಫೋರ್ ಫೈವ್ ಡೇಸ್
ಫೋರ್ ಫೈವ್ ಡೇಸ್ ಅಷ್ಟರೊಳಗೆ ನೀರೆಲ್ಲ ಕಂಪ್ಲೀಟ್ ಆಗುತ್ತೆ.
ಹೌದು ಸರ್.
ಅದು ಮುಂದೆ ಹೋಗಿರೋದು ನಾವು ಸ್ಟಾಕ್ ತಗೊಂತೀವಿ.
ಈಗ ಮಾಡಿದ್ವಿ ಸರ್.
ಅದು ಮಾಡಿದ್ರಲ್ಲ, ಅಲ್ಲಿ ನೀರು ಹೋಗಿದೆ ಅಲ್ಲ?
ಹೋಗಿದೆ ಸರ್.
ಅಲ್ಲ, ಸಿಲ್ವರ್ ಹೋಗಿದೆ ಸರ್, ಅಲ್ಲಿ
ಸರ್, ಎರಡು ದಿವಸ ಬಿಟ್ಟಿದೆ
ಹಾಂ ಹೋಗಿದೆ ಸರ್ ಅಲ್ಲಿವರೆಗೆ. ಸಾಕಲ್ಲ ಸರ್, ಜೀವಜಲ ಸಾಕು ಅಷ್ಟೇ. ಮಿಕ್ಕಿದ್ದನ್ನು ಇದು ಮಾಡಿಕೊಂಡು ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ನೀರಿನ ಪ್ರಮಾಣ ಇವಾಗ ಅಲಿಪುರ ಎಷ್ಟಿದೆ ಸರ್ ಈಗ?
sir. Five point seven metre ಇದೆ ಸರ್.
ನಮ್ಗೆ ಇವತ್ತು ಎಷ್ಟು ಇರಬೇಕಾಗಿತ್ತು ನಮಗೆ?
ಇಲ್ಲ ಸರ್, ಈಗ sir total seven point five sir
ఎంత రికార్డ్ చేస్తాను,
ಅದೇ ಸೆವೆನ್ ಪಾಯಿಂಟ್ ಫೈವ್
ಈಗ ಲಾಸ್ಟ್ ನವೆಂಬರ್ ಎಂಡಿಗೆ ಅದನ್ನ
ఎంత రికార్డ్ చేస్తాను?
ಅಲ್ಲ, ಸೆವೆನ್ ಪಾಯಿಂಟ್ ಫೈವ್ ಬಂದಾಗ ನಾವು ಏಪ್ರಿಲ್ ಎಂಡ್ವರೆಗೆ ಕೊಡ್ತೀವ?
మాట్లాడు, వాళ్ళు మాట్లాడు.
ಇಲ್ಲ ಸರ್, ಅದೇನಾಯ್ತು ಹಂಗೆ ಸ್ಟಾಕ್ ಮಾಡಿಬಿಟ್ಟು ಮೊದಲೆಲ್ಲ L L C March end ಅಥವಾ ಏಪ್ರಿಲ್ ಹತ್ತುವರೆಗೆ ಬರ್ತಾ ಇತ್ತು ಸರ್.
ಹೌದು,
ಅಲ್ಲಿವರೆಗೂ ಇಲ್ಲಿಂದ ಎಲ್ ಎಲ್ ಸಿಯಿಂದ ತೊಗೊಂಡು ಕೊಡ್ತಿದ್ದು, ಅದನ್ನ ಹಂಗೆ ಸ್ಟಾಕ್ ಮಾಡ್ತಾ ಇದ್ವಿ ಸರ್.
ಓಕೆ,
ಏಪ್ರಿಲಿಂದ ಅದನ್ನ ಡ್ರಾ ಮಾಡಕ್ಕೆ ಶುರು ಮಾಡ್ತಿದ್ವಿ ಸರ್. ಈಗ ಏನಾಗಿದೆ ಸರ್, ಡಿಸೆಂಬರ್ಗೆ
తెలుగులో తెలుగులో మాట్లాడ
ಕ್ಲೋಸ್ ಆಗಿದೆ.
ನವೆಂಬರ್ಗೆ ಎಚ್ ಎಲ್ ಸಿ ಕ್ಲೋಸ್ ಆಯಿತು, ಡಿಸೆಂಬರ್ವರೆಗೆ ಎಲ್ ಎಲ್ ಸಿ ಬಂತು ಸರ್.
కన్నడలో మాట్లాడచ్చు.
ಹಾಂ
ಅದನ್ನ ಯೂಸ್ ಮಾಡಿ ಈಗ ಡಿಸೆಂಬರ್ ಎಂಡಿಂದ ಅದನ್ನ ತೊಗೊಳಕ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ಹಾಂ
ಈಗ ಒಂದು ತಿಂಗಳ ಮೇಲೆ ಆಯ್ತು ಸರ್ ತೊಗೊಳಕ್ಕೆ. ಅದು one point four metres down ಆಗಿದೆ ಸರ್ ತೊಗೊಳಕ್ಕೆ.
photo number nine double four
ಸೊ ಈಗ ಅದನ್ನ ಹಂಗೆ ಸ್ಟಾಕ್ ಮಾಡ್ಬೇಕಂದ್ರೆ ನಾವು ಮತ್ತೆ ಅಲ್ಲಿ ಡ್ಯಾಮಿಂದನೇ ಬಿಡಿಸ್ಬೇಕಾಗುತ್ತೆ ಸರ್.
nine five two
ಹ್ಞೂ
ಅದನ್ನ ಹಂಗೆ ಸ್ಟಾಕ್ ಇಟ್ಕೊಂಡು ಇದು ಸಿಟಿ ಕೊಡ್ಬೇಕಂದ್ರೆ ಡ್ಯಾಮಿಂದನೇ ಬಿಡಿಸ್ಬೇಕು ಸರ್.
nine
ಓಕೆ.
ಅದೊಂದೇ ಆಪ್ಷನ್ ಇರೋದು ಸರ್ ನಮಗೆ.
ಹಾಂ
ಯಾಕಂದ್ರೆ ಎಚ್ ಎಲ್ ಸಿಯಿಂದ ನಾವು ತೊಗೊಳಕ್ಕೆ ಈಗ ಸ್ಕೋಪ್ ಇಲ್ಲ ಸರ್, ಆ ಲೆವೆಲ್ ಇಲ್ಲ.
ಹಾಂ
ಏನಿದ್ರು ನಾವು ಎಲ್ ಎಲ್ ಸಿಯಿಂದನೇ ಮ್ಯಾಕ್ಸಿಮಮ್ ಬಿಡಿಸ್ಬೇಕು ಸರ್. ಈಗ ತಾವು ಹೇಳ್ದಂಗೆ ಇಪ್ಪತ್ತು ದಿವಸ ಆದ್ಮೇಲೆ ನಾವು ಶೆಡ್ಯೂಲ್ ಮಾಡಿ ಕೊಡ್ತೀವಿ ಸರ್. ಕಂಪ್ಲೀಟ್ ಎಲ್ಲಿವರೆಗೂ ಕಂಟಿನ್ಯೂ ಬಿಡಿಸ್ಬೇಕು ಅದು ತಾವು ಸ್ವಲ್ಪ ಪ್ರೆಷರ್ ಮಾಡಿ ಬಿಡಿಸ್ಬೇಕು.
ನೋಡಿ, ಅಲ್ಲ, ನಮಗೆ ನೀರಿನ ತೊಂದರೆ ಆಗ್ಲಾರ್ದಂಗೆ ಏನು ಮ್ಯಾನೇಜ್ ಮಾಡಬೇಕು ನೋಡಿ. ನಮ್ಗೆ ಲಾಸ್ಟ್ ಟೈಮ್ಗೆ ಈ ಟೈಮ್ಗೆ ತುಂಬ ವ್ಯತ್ಯಾಸ ಇದೆ.
ಹೌದು ಸರ್, ಹೌದು
ಇದನ್ನು ನಾವು ಕಂಪಲ್ಸರಿ ಹಾಲಿಡೇಸು, ಆಮೇಲೆ ಎಲೆಕ್ಷನ್ನು ಎಲ್ಲ ಬರುತ್ತೆ ನಮಗೆ.
ಹೌದು ಸರ್, ಹೌದು ಸರ್.
ಅಲ್ಲಿ ಎಲ್ಲಿ ಕೂಡ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂಡ್ಬಿಡ್ಬೇಕು.
ಸರ್, ಯಾಕಂದ್ರೆ ಟೋಟ್ಲಿ ನಮಗೆ ಫಿಫ್ಟಿ ಪರ್ಸೆಂಟೇ ಸ್ಟೋರೇಜ್ ಇದೆ ಸರ್.
ಅಲ್ಲ, ನಮಗೆ ಒಂದು ಅಡ್ವಾಂಟೇಜ್ ಏನಿದ್ರೆ ಇಪ್ಪತ್ತನೇ ತಾರೀಕು ಮೇಲೆ ಆಂಧ್ರದವ್ರು ನೀರು ತೊಗೊಂಡು ಹೋಗ್ತಾರೆ. ಅವಾಗ ನಾವು ಸಾಕಷ್ಟು ಎಲ್ಲೆಲ್ಲಿ ಸ್ಟಾಕ್ ಆಗ್ತದೆ, ಎಲ್ಲಿ ಆಗುತ್ತೋ ಅಲ್ಲಿ ಕವರ್ ಮಾಡ್ತೀವಿ.
ಅದೇ ಸರ್, ಅವ್ರದ್ದು ಆದಮೇಲೆ ನಮ್ಮ ಕೋಟಾಯಿಂದ ನಾವು ಸರ್ ಬಿಡಿಸ್ಬೇಕಾಗುತ್ತೆ
ನೋಡಿ, ಅಲ್ಲ, ನಮ್ಗೆ ಏಪ್ರಿಲ್ ಯಾವಾಗವರೆಗೆ, ಜೂನ್ವರೆಗೆ ಕೊಡ್ಬೇಕಂದ್ರೆ ಜುಲೈ, ಜೂನ್ ಎಂಟು ಅಥವಾ June first week, July first week.
ಸರ್. ಜುಲೈವರೆಗೆ ಬೇಕು ಸರ್ ನಮ್ಮ. ಇಲ್ಲ sir, sir May fifteenth or May ಎಂಡ್ವರೆಗೆ ಈ ನೀರನ್ನ ನಾವು ಯೂಸ್ ಮಾಡಿದ್ರೆ ಮ್ಯಾಕ್ಸಿಮಮ್ ಆ ಎರಡು ತಿಂಗಳು ಪೀಕ್ ಸಮ್ಮರ್ನಲ್ಲಿ ನಾವು ಇರೋ ನೀರನ್ನ ಯೂಸ್ ಮಾಡ್ಬೋದು.
ಹಾಂ, ಅಲ್ಲ, ಅಲ್ಲಿವರೆಗೆ ನಮಗೆ ತೊಂದರೆ ಇಲ್ಲ.
ಅದು ಈ ಮೂರು ತಿಂಗಳವರೆಗೂ ನಮಗೆ ತೊಂದರೆ ಇಲ್ಲ ಸರ್. ಇರೋ ನೀರು
ಅಲ್ಲ, ಟೋಟಲ್ ಈಗ ಸೆವೆನ್ ಪಾಯಿಂಟ್ ಫೈವ್ ಅಲ್ಲಿ.
బ్యాలెన్స్
ಸೆವೆನ್ ಪಾಯಿಂಟ್ ಫೈವ್ ಅಲ್ಲಿ ಫೈವ್ ಪಾಯಿಂಟ್ ಸೆವೆನ್ ಬಂದಿದೆ ಸರ್. ಈಗ ಅದನ್ನು ಹಂಗೆ stock
ಹಾಂ, ಅಲ್ಲ ಅಲ್ಲ, ನಮಗೆ ಟಿ ಎಮ್ ಸಿ ಟೋಟಲ್ ನಮ್ಮ ಕುಡಿಯೋ ನೀರು ಎಷ್ಟಿದೆ ಈಗ?
sir totally point eight T M C ಅಂತ ಹೇಳಿದ್ದಾರೆ ಸರ್ ballari ಇದಕ್ಕೆ.
ಹಾಂ, ವೇರಿಯೇಷನ್ ತೆಗೆದ.
ಅಲ್ಲ ಸರ್, ಎವಾಪ್ರೇಷನ್ ಸೇರಿಸಿ ಪಾಯಿಂಟ್ ಏಯ್ಟ್ ಅಂತ ಹೇಳಿದ್ದಾರೆ.
ಹಾಂ, ಅಲ್ಲ, ನಮ್ಗೆ ಸ್ಟಾಕ್ ಇರೋದು ಒಂಬತ್ತು ಇದೆಯಾ?
But already H L C ಬಿಟ್ಟಿರೋದು ಇನ್ನು ಹಾಂ ಒಂಬತ್ತುವರೆ ಇದೆ ಸರ್.
ಒಂಬತ್ತುವರೆ, ಒಂಬತ್ತುವರೆಯಲ್ಲಿ two point seven five evaporation ತೆಗಿತೀವ?
ಹೌದು. ಇಲ್ಲ ಸರ್, ಟೋಟಲ್ ಈಗ ಸ್ಟಾಕ್ ಇರೋದು nine point five T M C sir.
ಹೌದು,
ಅದು ಬೇರೆ ಬೇರೆ ಅವ್ರು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಬಟ್ ನಮಗೆ ballari ಬೇಕಾಗಿರೋದು point eight T point eight ಅಂತ ಹೇಳಿದ್ರು ಸರ್ ಲಾಸ್ಟ್ ಎಲ್ಲ ಸೇರಿ.
point eight. ಅಲ್ಲ, ಪಾಯಿಂಟ್ ಏಯ್ಟ್ ನಾವು ಕೊಟ್ಟರೆ ಜುಲೈ ಎಂಡ್ವರೆಗೆ ಕೊಡ್ತೀವಿ ನಾವು.
ಹೌದು ಸರ್, ಹೌದು ಸರ್, ಹೌದು ಸರ್.
ಅಷ್ಟು ಪಾಯಿಂಟ್ ಏಯ್ಟ್ ನಾವು ತಗೊಳ್ಬೇಕು ಅಷ್ಟೇ.
ತಗೋಬೇಕು ಸರ್. ನಮಗೆ ballari ಗೆ ರಿಸರ್ವ್ ಮಾಡ್ಬೇಕು ಸರ್.
ನಮಗೂ ನಮ್ಗೆ ಏನು ಪಾಯಿಂಟ್ ಏಯ್ಟ್ ಓಕೆ.
ನಿನ್ನೆ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ಚರ್ಚೆ ಮಾಡ್ತೀವಿ bharathreddy ಅವರು ಅಣ್ಣ, ನಮ್ಮ ಸಿಟಿಯಲ್ಲಿ ಕಂಪ್ಲೀಟ್ ತಾವು ಕೂಡ ಎಲ್ಲೆಲ್ಲಿ ನಮಗೆ ನೀರಿನ ಏನಾದ್ರು ಅಭಾವ ಆದಾಗ ಪ್ರೈವೇಟ್ ಬೋರ್ವೆಲ್ಗಳು ಊರಲ್ಲಿ, ಅಂದ್ರೆ ನಾವು ಗ್ರಾಮ ಮಟ್ಟದಲ್ಲಿ ಮಾತ್ರ ಮಾಡ್ತಾ ಇದ್ವಿ ಇಷ್ಟರವರೆಗೆ, ಅಂದ್ರೆ ಹಳ್ಳಿಗಳಲ್ಲಿ ಬೋರ್ವೆಲ್ ತಗೊಂತಾ ಇದ್ವಿ. ಈಗ ನಾವು ನಿನ್ನೆ ಸಭೆಯಲ್ಲಿ ಮಾತಾಡಿದ್ದು ಸಿಟಿಯಲ್ಲಿ ಕೂಡ ತಗೊಳ್ಳೋಣ ಅಂತ.
ಹೌದು ಸರ್, ಈಗ N D R F S D R F ಪ್ರಕಾರ ಸರ್ ನಾವು ಖಾಸಗಿ ಬೋರ್ವೆಲ್ ತಗೋಬಹುದು, ಖಾಸಗಿ ಟ್ಯಾಂಕರ್ ತಗೋಬಹುದು ಮತ್ತು ಡಿಪಾರ್ಟ್ಮೆಂಟ್ ಯಾವ್ದಾದ್ರು ಬೋರ್ವೆಲ್.
ಹಾ.
ಇನ್ಫ್ಯಾಕ್ಟ್ ನಾನು ಎರಡು ತಿಂಗಳ ಹಿಂದೆ ಅಲ್ಲಿ ಕಮಿಷನರ್ ಇದ್ದಾರಾ? ಓಕೆ ಸರ್, ನಾನೇ ನನ್ನ ಕಚೇರಿಯಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ನಮ್ಮ ಸಿಟಿಯಲ್ಲಿ ಎಲ್ಲಿ ಎಲ್ಲಿ ಖಾಸಗಿ ಬೋರ್ವೆಲ್ ನಾವು ಬಾಡಿಗೆ ಮೇಲೆ ತಗೋಬಹುದು ಐಡೆಂಟಿಫೈ ಮಾಡಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ನಮ್ಮ ಹತ್ರ ಲಿಸ್ಟ್ನು ಇರಬೇಕು, ಯಾಕಂದ್ರೆ ಸರ್ವೆ ಮಾಡ್ಕೊಂಡಿದ್ದಾರೆ. ನಾನೇ ದುಡ್ಡು ಕೊಡ್ತೇನೆ ಸರ್, ನಾನೇ ಎಸ್ ಡಿ ಆರ್ ಎಫ್ ಇಂದ ದುಡ್ಡು ಕೊಡ್ತೇನೆ ಸರ್. ಆದ್ರೆ ಒಂದೇ ಒಂದು ವಿಚಾರ, ಈ ನಾವು ಏನು ಬೋರ್ವೆಲ್ ತಗೋತೀವಿ ಅದನ್ನ ನಾವು ಬೇರೆ ಉದ್ದೇಶಕ್ಕೆ ಬಳಸಬಹುದು, ಕುಡಿಯೋ ನೀರಿಗೆ ಆಗಲ್ಲ ಸರ್ ಅದು.
ಅಲ್ಲ, ಈಗ ಕುಡಿಯೋ ನೀರಿಗಾಗಿ ಇವಾಗ ಕೆಲವು ಬೋರ್ವೆಲ್ಗೆ ನಾವು ದುಡ್ಡು ಕೊಡ್ತಾ ಇದ್ದಿಲ್ಲ, ಪ್ರೈವೇಟ್ ಪರ್ಚೇಸ್ ಅಲ್ಲಿ ನಮ್ಗೆ ಏನಿರಲಿಲ್ಲ, ನಾವು ಹಳ್ಳಿಯಲ್ಲಿ ನಾವು ತಗೊಂತಾ ಇದ್ವಿ,
ಇಲ್ಲ ಸರ್, ನಾವು ರೂರಲ್ ಅಲ್ಲಿ ಸುಮಾರು ಒಂಬತ್ತು ಸಾವಿರ ಪರ್ ತಿಂಗಳಿಗೆ ಬಾಡಿಗೆ ಕೊಡ್ತೀವಿ, ತಗೋಬಹುದು ಸರ್.
ಕೊಡ್ತೀವಲ್ಲ. ಸಿಟಿಯಲ್ಲಿ ಬಂದಿದೆ ಈಗ.
ಅವರು ನನಗೆ ರಿಕ್ವೆಸ್ಟ್.
ಸಿಟಿಯಲ್ಲಿ ಕೂಡ ನಿಮ್ಗೆ ಎಲ್ಲಿ ಅವಕಾಶ ಬೇಕೋ ಟ್ಯಾಂಕರ್ ಮೂಲಕ ಕೊಡ್ಲಿಕ್ಕೆ ಅಥವಾ ಎಲ್ಲಿ ಬರುತ್ತೋ ಅಲ್ಲಿಂದ ನಾವು ಇದು ತಗೋ, ಅಂದ್ರೆ ಅದನ್ನ ಬಾಡಿಗೆ ತಗೋಬಹುದು ನಾವು. ನಮ್ಮ ಅರ್ಬನ್ ಅಲ್ಲಿ ಇದರಲ್ಲಿ ಕೂಡ ಸಿಟಿಯಲ್ಲಿ ಕೂಡ ತಗೋಬೇಕು ನಾವು.
ಆ ಬಾವಿಗಳನ್ನೆಲ್ಲ ಚೆಕ್ ಮಾಡಕ್ಕೆ ಹೇಳಿದ್ದೀನಿ, ಚೆಕ್ ಮಾಡಿದ್ದೀರಾ ಅದನ್ನ?
ಸರ್, ಈಗ ಆಲ್ರೆಡಿ ನಮ್ಮ ಎಲ್ಲ ಇಂಜಿನಿಯರ್ಸ್ಗೆಲ್ಲ ಕನ್ಸಿಡರೇಷನ್ ಹಾಕಿದ್ವಿ ಸರ್.
ಹಾಂ,
ಚೆಕ್ ಮಾಡಿ ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಹೇಳಿದ್ವಿ ಸರ್.
ಕ್ಲೀನಿಂಗ್ ಮಾಡಿಸ್ಕೊಳ್ಳಿ, ಅವು ಬೇಕಾಗುತ್ತಲ್ಲ.
ಅದೇ ಅದೇ ಅಣ್ಣ ನಾಗರಾಜಣ್ಣ, ಅಣ್ಣ ನಾಗರಾಜಣ್ಣ, ಒಂದು ಬಲ್ಕುಂಡಿದೊಂದು ತಮ್ಗೆ ಬಂದಿತ್ತು ನೋಡಣ್ಣ, ಬಲ್ಕುಂಡಿದ್ದು ಅದು ತಾವು ಕೊಟ್ಟಿದ್ರ ಅದನ್ನ
ಬಲ್ಕುಂದಿ ಅಂದರೆ ಬಲ್ಕುಂದಿ ಕ್ಯಾಂಪ್ ಕ್ಯಾಂಪು ಬರ್ತವೆ, ಆಗ ಕ್ಯಾಂಪ್ಗಳು ಬರ್ತಾವೆ. ಅಲ್ಲಿ ಕ್ಯಾಂಪಿಗೆ ನಮಗೊಂದು ಎರಡು ಎಕರೆ ಕೊಟ್ಟಿದ್ದಾರೆ.
ಎರಡು ಎಕರೆ ಕೊಟ್ಟಿದ್ದಾರಂತ ನನಗೆ
ಅದಕ್ಕೆ ನೀವು ಡಿ ಎಮ್ ಎಫ್ ಫಂಡ್ನಾಗೆ ಅದಕ್ಕೆ ದುಡ್ಡು ಪ್ರೊವೈಡ್ ಮಾಡಿದ್ರೆ ಕೆರೆ ನಿರ್ಮಾಣ ಮಾಡೋಕ್ಕೆ ಅವಕಾಶ
ಸರ್. ಪ್ರಶಾಂತ್ ಅವರೇ, ಅಲ್ಲ ಪ್ರಶಾಂತ್ ಅವರೇ, ಸರ್, ಈಗ ಒಂದು ಬಲ್ಕುಂಡಿ ಅಂತೇಳಿ ಸಿರುಗುಪ್ಪ ತಾಲೂಕಿಗೆ ಒಂದು
ಸರ್
ಸರ್.
ಕ್ಯಾಂಪ್ ಒಂದು ಟೂ ಏಕರ್ಸ್ ಲ್ಯಾಂಡ್ ನ ಪಾಪ ಅವ್ರ ದಾನಿಗಳು, ಅಂದ್ರೆ ಅದು ಬೆಳೆಯಂತ ಜಮೀನೇ ಕೊಟ್ಟಿದ್ದಾರೆ.
ಹಾಂ ಸರ್. ಸರ್
ನೀರಿನ ಅಭಾವಕ್ಕೆ ಯಾರೋ ಒಂದು ಹದಿನೈದು ಕ್ಯಾಂಪ್ ಅವರೆಲ್ಲ ಸೇರಿ ಮಾಡ್ಕೊಂಡಿದ್ದಾರೆ ಅವರು. ಒಂದು ಎರಡು ಎಕರೆ, ಬಟ್ ಆ ಎರಡು ಎಕರೆನ ನಾವು ಮಾಡಿಸ್ತೀವಿ.
ಈ ನಾಲ್ಕೈದು ಕ್ಯಾಂಪ್ ಬರ್ತವೆ. ಒಂದು ಕ್ಯಾಂಪಲ್ಲಿ ಜಾಗ ಗುರುತು ಮಾಡಿದ್ವಿ, ಎರಡು ಎಕರೆ ಚಿಲ್ಲರ್ ಅದು ಕೊಟ್ಟಿದ್ದಾರೆ ಅವರು.
ಅವರು ನಾಲ್ಕು ಲಕ್ಷ ಎಸ್ ಆರ್ ಬೈ ಅದಕ್ಕೆ ಮೂರು ಕೋಟಿ ಜಾಸ್ತಿ ಕೊಟ್ಟಿದ್ದಾರೆ. ನಾವು ತಗೊಂಡು ಶಾಸಕರ ಜೊತೆಗೆ ಒಂದ್ಸತಿ ಬರ್ತಾರೆ, ಅದನ್ನ ಮಾಡಿಬಿಟ್ರೆ ನಾವು ಇಮಿಡಿಯೇಟ್ ಆಗಿ ಕೆರೆ ಅಣ್ಣ ತಾವು ಕೊಟ್ಟಿದ್ದು ಕ್ಲಿಯರ್ ಮಾಡ್ತೀವಿ.
ಆಮೇಲೆ ಕೆಲವು ನಮಗೆ ಅಗರಿಗೆ ಹಳ್ಳಕ್ಕೆ ಸ್ವಲ್ಪ ನೀರು ಬೇಕಾಗ್ತದೆ. ನೆಕ್ಸ್ಟು ಅವಕಾಶ ಇದ್ದರೆ ನಿಮಗೆ ದನದ ಕರುಗಳಿಗೆ ನಮಗೆ ಅದ್ರ ಮುಖಾಂತರನೇ, ವೇದಾವತಿ ಅಗರಿ ಮುಖಾಂತರನೇ ಮತ್ತು ಕೆಲವು ಹಳ್ಳಗಳ ಮುಖಾಂತರ ಅದಕ್ಕೇನಾದರೂ ವ್ಯವಸ್ಥೆ ಮಾಡೋಕ್ಕಾಗುತ್ತೆ. ನಾಳೆ ನೀರು ಬಿಟ್ಟಾಗೆ ನಾಳೆ ಇಪ್ಪತ್ನಾಲ್ಕರಿಂದ ಮತ್ತೆ ಕಂಟಿನ್ಯೂ ಮಾಡ್ತಾರೆ ನಾಲ್ಕು ದಿವಸ. ಅವಕಾಶ ಇದ್ದರೆ ಎಲ್ಲಿಯಾದರೂ ಹಳ್ಳಕ್ಕೆ ಸ್ವಲ್ಪ ನೀರು ಕೊಡೋಕ್ಕೆ ವ್ಯವಸ್ಥೆ ಮಾಡಿ.
ಅಲ್ಲ, ಅದರ ಜೊತೆಗೆ ಇನ್ನೊಂದು ಲಾಸ್ಟ್ ಟೈಮ್ ನಾವು ಇದರಲ್ಲಿ ಮೀಟಿಂಗ್ ಅಲ್ಲಿ ನಾನು ಅರ್ಬನ್ ಯೋಜನೆ ನಾನು ನೋಡೋಕ್ಕಾಗಿಲ್ಲ.
ಸರ್ ಸರ್
ಒಂದಲ್ಲೇ ನಾವು ಶಾಸಕರು ಒಂದು ಈ ನಮ್ಮ ರಾಜ್ಕುಮಾರ್ ಪಾರ್ಕ್ ಇಂದ ಆ ಕಡೆ ಇದ್ರವರೆಗೆ
ಹಾಂ ಸರ್, ಅದು ಆಲ್ರೆಡಿ ತಹಸೀಲ್ದಾರ್ ಎಲ್ಲ ಪ್ರಪೋಸಲ್ ರೆಡಿ ಮಾಡಿದ್ದೇನೆ Sir.
ಫಾರೆಸ್ಟ್ ಅಲ್ಲ ಅಂತ ಹೇಳಿ ಬಂತು sir. It's not a forest.
ಬರ್ತದೆ
ಸರ್, ಫಾರೆಸ್ಟ್ ಇಲ್ಲ ಅಂದ್ರೆ ಏನಾಗುತ್ತೆ? ಇವಾಗ ಒಂದು ನಾನು ಮೀಟಿಂಗ್ ಆದ್ಮೇಲೆ ತಮ್ಗೆ ಹೇಳ್ತೇನೆ.
ಹೇಳಿ ಹೇಳಿ, ಬಟ್ ಅದನ್ನ ಮಾಡಿಕೊಡಿ.
ಫಾರೆಸ್ಟ್ ಇದ್ರೆ ಬೆಟರ್ ಇದೆ ಸರ್, ಯಾಕೆಂದ್ರೆ ಫಾರೆಸ್ಟ್ ಇಲ್ಲ ಅಂದ್ರೆ ಗಾರ್ಡನ್ ಬರುತ್ತೆ. ಗಾರ್ಡನ್ ಆದ್ರೆ ಅದನ್ನ ಬೇರೆ, ಅಂದ್ರೆ ಉದ್ಯಾನವನ ಬೇರೆ ಯಾವುದಕ್ಕೋಸ್ಕರ ಯೂಸ್ ಮಾಡಕ್ಕೆ ಅವಕಾಶ ಇಲ್ಲ ಸರ್.
ಅದೇ ನಮ್ಗೆ ಏನು ಅಡ್ವಾಂಟೇಜ್ ಬೇಕೋ ಅದನ್ನ ತಾವು ಮಾಡ್ಕೊಡಿ, ಅದನ್ನು ಮಾಡಿ ಕ್ಲಿಯರ್ ಮಾಡಿಬಿಡಿ.
ಎಸ್ ಸರ್, ನಾನು ಆಗ್ಲೇ ತಹಸೀಲ್ದಾರ್ ಇದ್ದಾರೆ, ಕರ್ಸ್ಕೊಂಡಿದ್ದೀನಿ
ಹೆಲ್ತ್, ಆಮೇಲೆ ರೆವೆನ್ಯೂದು, ಆಮೇಲೆ ಈ ನಮ್ಮ ಸ್ಕೂಲಿಂದು, ಇವು ಸ್ವಲ್ಪ ಭಾಳ ಇಂಪಾರ್ಟೆನ್ಸ್ ಆಗಿ ನಾವು ಕೊಡೋಣ ಈಗ. ಆಮೇಲೆ ಮಿಕ್ಕಿದ್ವೆಲ್ಲ ಚಿಕ್ಕ ಪುಟ್ಟದನ್ನೆಲ್ಲ ಈ ಈ ಡ್ರಾಟ್ ಸಮಯದಲ್ಲಿ ಮಾಡೋದು ಬೇಡ. ಈ ಮೂರಕ್ಕೆ ತಾವು ಇಂಪಾರ್ಟೆಂಟ್ ಆಗಿ ಹೆಲ್ತ್ ಕೂಡ ತಾವು ಹಂಗೆ ನಮ್ಮ ಟಿ ಎಚ್ ಒಗಳು, T H O D H O ಅವರು ರಮೇಶ್ ಅವರೇ, ತಾವು ಅದನ್ನ ಸ್ವಲ್ಪ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಇನ್ಮೇಲೆ ಈ ಡೆಂಗ್ಯೂ ಸ್ಟಾರ್ಟ್ ಆಗುತ್ತೆ.
Okay sir.
ಇವಾಗ ಆಲ್ರೆಡಿ we are ಇನ್, ನಾವು ಡೆಂಗ್ಯೂ ಇದ್ದೀವಿ ಅನ್ಕೊಂತೀನಿ. ನಮ್ಮ ಜಿಲ್ಲೆ ಕೂಡ ಇದ್ದಾರೆ.
Yes sir, yes sir. ಇಲ್ಲ ಸರ್, ನಮ್ಮಲ್ಲಿ ಪಾಸಿಟಿವ್ ಆಗಿಲ್ಲ ಸರ್.
ಚಿಕನ್ ಗುನ್ಯಾ ಇಂಥದ್ದೆಲ್ಲ ಕಡಿಮೆ ಆಗಿದೆನಾ?
ಸಸ್ಪೆಕ್ಟೆಡ್ ಕಡಿಮೆ ಆಗಿದೆ ಸರ್. ಸಸ್ಪೆಕ್ಟೆಡ್ ಇದೆ ಸರ್, ಅದನ್ನು ಕಂಟ್ರೋಲಲ್ಲೇ ಇದೆ ಸರ್.
ಹಾ, ಅದ್ರ ಜೊತೆಗೆ ಕೋವಿಡ್ ನಮ್ದೆಲ್ಲ ನಾವು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇದೆ ಇದೆ ಸರ್, ಏನಿಲ್ಲ ಸರ್, ಕೋವಿಡ್ ಪ್ರಾಬ್ಲಮ್ ಇಲ್ಲ sir.
ಇದನ್ನು ಕೂಡ ಸ್ವಲ್ಪ ತಾವು ನೋಡ್ಕೊಳ್ಳಿ, ಯಾಕಂದ್ರೆ ಈ ಎಲ್ಲ ತಾಲೂಕು ಬೇಕಾದ್ರೆ ನೀವು ಒಂದು ಮೀಟಿಂಗ್ ಮಾಡಿಕೊಂಡು ಇವತ್ತೇನು ಒಂದು ಟೆಲಿ ಹಬ್ ಅಂತೇಳಿ ನಮ್ದು ಆಯ್ತು ballari ದು, ನಿಮ್ಮ ಕಂಪ್ಲೀಟ್ ಕೂಡ ನೆಕ್ಸ್ಟ್ ಸೇರಿಸ್ಕೊಂತೀವಿ.
Yes sir, yes sir,
ಯಾಕಂದ್ರೆ ನಮಗೆ ತಾಲೂಕಾ ಹಾಸ್ಪಿಟಲ್ಗೆ ಆ ಎಕ್ವಿಪ್ಮೆಂಟ್ ಇಲ್ಲ ತಾಲೂಕು ಹೆಡ್ ಕ್ವಾರ್ಟರ್. ಇವಾಗ ಇರೋಂಥದ್ದು ಸಿರುಗುಪ್ಪ ಮತ್ತು ಸಂಡೂರಾಗಿದೆ. ಮುಂದೆ ನಿಮ್ದು ತಗೊಂಡು ಬರ್ತೀವಿ. ಹಾಗೆ ಎಲ್ಲೆಲ್ಲಿ ನಮ್ಗೆ ಏನೇನು ಬೇಕಾಗುತ್ತೆ ಆಗುತ್ತೋ ಅದನ್ನ ನಾವು ಮಾಡ್ತೀವಿ.
okay sir.
ಅದನ್ನೊಂದು ಮಾಡ್ಕೊಂಡ್ಬಿಟ್ರೆ ನಮ್ಗೆ ಈಸಿಯಾಗಿ ಫಾಸ್ಟಾಗಿ ಆಗುತ್ತೆ. ಈ ಮೂರಕ್ಕೆ ಸ್ವಲ್ಪ ಬಹಳ ಎಮರ್ಜೆನ್ಸಿ ಆಗಿ ಅಂದ್ರೆ ಈ ತ್ರೀ ಮಂತ್ಸ್ ನಮಗೆ ನಮ್ಮ ಚಾಲೆಂಜಿಂಗ್ ಅಲ್ಲಿ ಇರುತ್ತೆ. ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟು, ನಮ್ಮ ಪಿ ಆರ್ ಇ ಡಿ, ನಮ್ಮ ಈ ಹೆಲ್ತ್, ಇವು ಸ್ವಲ್ಪ ಬಹಳ ಚೆನ್ನಾಗಿ ಗಮನಿಸ್ಕೊಂಡು ಹೋಗೋಣ, ಅದನ್ನ ಮಾಡ್ಕೊಂಡು ಹೋಗೋಣ ಅಂತ Sir.
Okay sir, thank you sir.
ಆಮೇಲೆ ಅದ್ರ ಜೊತೆಗೆ ನಮ್ದು ಜನಸ್ಪಂದನದಲ್ಲಿ ಸರ್, ನಾವು ನಾಲ್ಕು ಮಾಡಿದ್ದೀವಿ ಈಗ, ನಾಲ್ಕು ಐದು ಆಗಿದೆ
ಸರ್. ಸರ್, ತಾವು ಮಾಡಿದ್ದೇನೆ ಸರ್, ಅದು ಬಿಟ್ಟು ಬೇರೆ ಎಲ್ಲ ಆಗಿದೆ ಸರ್. ಈಗ ಕಂಪ್ಲಿ ಸಾಹೇಬರು ಟೈಮ್ ಕೊಟ್ಟರೆ ನಾನು ನೆಕ್ಸ್ಟ್ ಕಂಪ್ಲಿ ಕುರುಗೋಡಲ್ಲಿ ಒಂದು.
ಮಾಡಬೇಡ ಅಂತ ಅದೇ ಮಾಡೋಣ. ನಾನು
ಎಸ್ ಸರ್, ತಾವು ಸರ್.
ಮುಗಿದ ಮೇಲೆ ಒಂದು ತಿಂಗಳಾಗುತ್ತೆ, ಅಷ್ಟರೊಳಗೆ ಇದು ಮಾಡೋಣ ಅಂತ.
ಆಯ್ತು ಸರ್, ತಾವು ಟೈಮ್ ಕೊಡಿ ಸರ್, ಮಾಡೋಣ. ಎಸ್ ಸರ್.
ಬೇರೆ ಏನಾದ್ರು ನಿಮಗೆ ಅಡ್ಮಿನಿಸ್ಟ್ರೇಷನ್ ಏನು ಪ್ರಾಬ್ಲಮ್ಸ್ ಏನಾದ್ರು ಚಾಲೆಂಜಸ್ ಆಗ್ತಿದೆ ನಿಮಗೆ
ಸರ್, ಇವಾಗ ತಮ್ಮ ಮುಖಾಂತರ ಸರ್ ನಾನೇ ಹೇಳ್ಬಿಡ್ತೇನೆ. ನಮ್ಮ ಜಿಲ್ಲೆದು ಮೇಜರ್ ಇಶ್ಯೂ ಸರ್, ಒಂದು ಏರ್ಪೋರ್ಟ್ದು ಇದೆ ಸರ್.
ಹೇಳಿ.
ಅದು ತಾವು ಏರ್ಪೋರ್ಟ್ದು ಒಂದು ಫೋರ್ ಜಿ ಎಕ್ಸೆಂಪ್ಷನ್ಗೆ ನಾವು ಬರ್ದಿದ್ದೀವಿ ಸರ್, ಅದು ಒಂದು ಆಗಬೇಕು ಸರ್. ಆ ಚಿಲ್ಲಿ ಮಾರ್ಕೆಟ್ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಆಗಬೇಕು ಸರ್. ಮತ್ತು ಈ ಸತಿ ಬಜೆಟ್ ಅಲ್ಲಿ ತಾವೇನೋ ಜೀನ್ಸ್ ಪಾರ್ಕ್ ಅಪ್ರೂವಲ್ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್.
ಸಿ ಎಂ ಅವ್ರು ಹೇಳಿದ್ದಾರೆ.
ಸೊ ಹಾ ಸರ್, ಹಾ ಸರ್. ಸೊ ಜಿಲ್ಲೆಗೆ ಸಂಬಂಧಪಟ್ಟ ನಾ ತಮ್ಮ ಗಮನಕ್ಕೆ ತರ್ತೀನಿ ಸರ್.
ಓಕೆ
ಅದು ತಾವು ಬೆಂಗಳೂರಲ್ಲಿ ಕ್ಯಾಬಿನೆಟ್ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ.
ಸರಿ. ಹಾ, ಹೌದು ಹೌದು, ಕೊಟ್ಟಿದ್ದಾರೆ,
ಅವರು ಅದನ್ನ ಫಾಲೋ ಅಪ್ ಮಾಡಿ ಮಾಡ್ಕೊಡ್ತೀನಿ, ಎರಡು ಸರಿ ಅವೈಲೇಬಲ್ ಮಾಡ್ಕೊಡ್ತೀನಿ ಅಂತ ಇದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ, ಮಾತಾಡಿದ್ರು ಮಾತಾಡಿದ್ರು.
ಅದು ಕ್ಲಿಯರ್ ಮಾಡ್ಕೊಳ್ಳೋಂತ ಬೇರೆ ಏನಾದರೂ ಸಮಸ್ಯೆಗಳಿದ್ರೆ ಜಿಲ್ಲಾಡಳಿತ ತಿಳಿಸಿದ್ರೆ, ಯಾಕಂದ್ರೆ ನಮ್ಗಿಂತ ನಿಮಗೆ ಜಾಸ್ತಿ ಗಮನಕ್ಕೆ ಬಂದಿರುತ್ತೆ. ಪವರ್ ಎಲ್ಲಾದ್ರೂ ಕರೆಂಟ್ ಕಂಬ ಬಿದ್ದೋಗಿದೆ ಅಥವಾ ಅಲ್ಲಿ ಕುಡಿಯೋ ನೀರಿಗೆ ಪ್ರಾಬ್ಲಮ್ ಆಗಿದೆ. ಮುಖ್ಯವಾಗಿ ಆರ್ ಒ ಪ್ಲಾಂಟ್ಸ್ನ ನೀವು ಮತ್ತೆ ಇ ಒ ಅವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮ ನಮ್ಮ ತಾಲೂಕಿನ ಎಲ್ಲ ನಮ್ಮ ಜಿಲ್ಲೆ ಇ ಒಗಳಿಗೆ ತಾವು ರೆವೆನ್ಯೂ ಅವ್ರ ಜೊತೆಗೆ ತಮ್ಮ ಪಿ ಡಿ ಒಗಳ ಜೊತೆಗೆ ನೋಡಿಕೊಂಡು ಯಾವುದೇ ನಮ್ಮ ಇವನ್ ಮಾತ್ರ ಆರ್ ಒ ಪ್ಲಾಂಟ್ಗಳು ಎಲ್ಲ ರನ್ನಿಂಗ್ ಆಗುತ್ತೆ.
Yes yes sir.
ಯಾವುದು ಕೂಡ ಇವಾಗ ಪ್ರೆಸೆಂಟ್ ರನ್ನಿಂಗ್ ನಿಂತಿರೋದು ಎಷ್ಟಿದೆ?
ನಮ್ದು ಇಪ್ಪತ್ತೆರಡು ಕಡಿಮೆ ಇದೆ ಸರ್, ಇಪ್ಪತ್ತೆರಡು ಇದೆ ಸರ್. ರಿಪೇರಿ ಜಾಸ್ತಿ ನಲವತ್ತೆರಡು ಐವತ್ತೆರಡು ಇತ್ತು ಸರ್, ಜಾ ಈಗ ಕಡಿಮೆ
ಅಲ್ಲ, ಲಾಸ್ಟ್ ಟೈಮ್ ಎಷ್ಟಿತ್ತು?
Sir, last time ತಾವು ಒಂದು ಜೆಸ್ಕಾಮ್ನವರು ಕಟ್ ಮಾಡಿದ್ರು, ಕನೆಕ್ಷನ್ ಕಟ್
ಆಗಿದೆ ಸರ್.
ಅದು ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ
ಮಾಡಿದ್ರು, ನೆಕ್ಸ್ಟ್ ಡೇನೆ ಕೊಟ್ಟಿದ್ದಾರೆ.
ಕೊಟ್ಟ ಸರ್, ನಮ್ಮೂರು ಇದಾಗಿದೆ ಸರ್.
ಕೊಟ್ಟಿದ್ದಾರೆ
ಸೊ ನಾನು ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಬಿಲ್ ಕಟ್ಟಕ್ಕೆ ಬಾಕಿ ಇದ್ದ ಜನ ಆರ್ ಒ ಪ್ಲಾಂಟ್ ಯಾವ್ದು ಕಾರಣಕ್ಕೂ ಕಟ್ ಮಾಡಬಾರ್ದು. ಜೆಸ್ಕಾಮ್ನವರು ಒಪ್ಪಿದ್ದಾರೆ ಸರ್. ಆಮೇಲೆ ಆರ್ ಡಬ್ಲ್ಯೂ ಎಸ್ ಕಡೆಯಿಂದನೂ ಆದಷ್ಟು ಬೇಗ ಪೇಮೆಂಟ್ ಮಾಡ್ತಾ ಇರಬೇಕು, ಯಾಕಂದ್ರೆ ಅವರು ಅವ್ರದ್ದೇ ಪ್ರೆಷರ್ ಇರುತ್ತೆ.
ಇರುತ್ತೆ. ಅದನ್ನ ನೀವು ಈ ಮೂರು ತಿಂಗಳು ನಾಲ್ಕು ತಿಂಗಳು ಬಹಳ ಅವೇ ವರ್ಕ್ ಆಗತ್ತೆ ನಮ್ಗೆ. ಕುಡಿಯೋ ನೀರಿಗೆ ಇಲ್ಲಾಂದ್ರೆ ತುಂಬಾ ಇದಾಗ್ಬಿಡುತ್ತೆ. ಅಲ್ಲಿ ಲೋಕಲ್ ಅಲ್ಲಿ ನೋಡಿ ಕೆಲವರೆಲ್ಲ ಏನ್ ಮಾಡ್ತಾರೆ, ನನ್ನ ಮಾಹಿತಿ ಇರೋದು, ನನ್ ಕೆಲವರೆಲ್ಲ ಹೇಳ್ತಾ ಇದ್ರು ಬೇರೆಯವರು, ಅಲ್ಲಿ ಲೋಕಲ್ ಮಾರೋರು ಅಂದ್ರೆ ವ್ಯಾಪಾರ ಮಾಡೋರು ಇದನ್ನ ಸ್ಟಾಪ್ ಮಾಡ್ಸೋದು ಅಥವಾ ಅವ್ನಿಗೆ ಹೇಳ್ಬಿಟ್ಟು ಏನೋ ಒಂದು ಮಿಷನ್ ತೆಗೆದ್ಬಿಡೋದು ಇಂಥವೆಲ್ಲ ಹೇಳ್ತಾರೆ. ತಾವು ನಮ್ಮ ಪಿ ಡಿ ಒಗಳ ಜೊತೆಗೆ ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ಗಳ ಜೊತೆಗೆ ತಾವು ಐಡೆಂಟಿಫೈ ಮಾಡ್ತಾರೆ ನಮ್ಮ ತಾಲೂಕಲ್ಲಿ ಎಷ್ಟು ಆರ್ಒಗಳು ನಡೀತಾ ಇದ್ದಾನೆ ಇಲ್ಲ, ಅಲ್ಲಿ ಯಾರು ಲೋಕಲ್ ಆಗಿ ಹಂಗೆ ಮಾಡ್ತಾ ಇದ್ದಾರೆ, ಮತ್ತು ನೀರಿನ ಮಾರ್ಲಿಕ್ಕೆ ಈ ರೀತಿ ಅಂತಂತದನ್ನು ಪ್ಲಾನ್ ಮಾಡ್ತಾ ಇದ್ದಾರೆ, ಅದನ್ನು ತಾವು ಗಮನ ಹರಿಸ್ಕೊಂಡ್ಬಿಡಿ.
Yes sir, yes.
ನಮಗೆ ballari ತಾಲೂಕು sandur ಏನೇನು ಬಂದಿದೆ ಸರ್ ನಮಗೆ
ಸರ್ ನಮ್ದು ನೂರ ಐವತ್ತೊಂದರಲ್ಲಿ ಆರು ಮಾತ್ರ ವರ್ಕ್ ಆಗ್ತಾ ಇದೆ ಸರ್. ಸೊ ಟೋಟಲ್ ಮೂವತ್ನಾಲ್ಕು ವರ್ಕ್ ಆಗ್ತಾ ಇರಲಿಲ್ಲ, ಅದರಲ್ಲಿ ಇಪ್ಪತ್ತೆಂಟು ಓಕೆ ಆಗಿದೆ ಸರ್. ಇನ್ನು ಆರು ಪ್ರಾಬ್ಲಮ್ ಇದೆ ಸರ್.
ನೋಡಿ
ಆರಲ್ಲಿ ಈಗ ರಾ ವಾಟರ್ ಪ್ರಾಬ್ಲಮ್ ಇದೆ, ಜೆ ಜೆ ಎಮ್ ಪೈಪ್ ಲೈನ್ ಬರ್ತಾ ಇದೆ ಸರ್, ಅದು ಕ್ಲಿಯರ್ ಆಗಿದೆ ಸರ್. ಇನ್ನು ಎರಡು ಶಿಫ್ಟಿಂಗ್ ಇದೆ ಸರ್, ಚೋರೂರು ಒಂದು ಮತ್ತೆ ಬಂಡ್ರಿ ಒಂದು ಶಿಫ್ಟ್ ಮಾಡಿ ಇದು ಮಾಡ್ತೀವಿ sir.
ನೋಡಿ ಅಲ್ಲಿ ಲೋಕಲ್ ನಮ್ಮ ಇವ್ರನ್ನ ಶಾಸಕರನ್ನ ಕೇಳ್ಕೊಂಡು ತುಕಾರಾಮ್ ಅವ್ರನ್ನ ಕೇಳ್ಕೊಂಡು ತಾವು ಅದನ್ನ ಎಲ್ಲಿ ಬ್ಯಾಲೆನ್ಸ್ ಇದೆ ಅದು ಮಾಡ್ಕೊಳ್ಳಿ.
Yes sir, yes yes sir, yes sir, yes sir ಜೊತೆ ಮಾತಾಡಿದ್ದೀವಿ ಸರ್, ಹೇಳಿದ್ದಾರೆ ಸರ್, ಮಾಡ್ತೀವಿ.
ನಿಮಗೆ ಮೇವುದೇನು ತೊಂದರೆ ಇಲ್ಲ ಅದ್ರಲ್ಲಿ ಸ್ಟಾಕ್ ಇದೆ ಅಲ್ಲ ನಮಗೆ.
ಮೇವಿಂದು ಸರ್ ನಮ್ಮದು ಇಲ್ಲ ಸರ್, ಸ್ಟಾಕ್ ಇದೆ ಸರ್. ಫೆಬ್ರವರಿ ಎಂಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸಮಸ್ಯೆ.
ಆಮೇಲೆ ಈಗ ಹೊಸ ಒಂದು ಇದು ನಮ್ಮ ಅನಿಮಲ್ ಹಸ್ಬೆಂಡ್ರಿಯಿಂದ ಹೊಸದು ಒಂದು ಕಿಟ್ ಕೊಡ್ತಾ ಇದ್ದಾರೆ ಈಗ ಅವರು.
ಎಸ್ ಹೌದು ಸರ್. ಸರ್ ಈಗ ನಮ್ಮ ಕಡೆ ಸರ್
ಮೋಸ್ಟ್ಲಿ ಬರುತ್ತೆ, ನೀವು ಅದನ್ನ ಮೂರು ತಿಂಗಳವರೆಗೆ ಅದು ಗ್ರೀನ್ ಫಾಡರ್ಗೆ ರೆಡಿ ಮಾಡಿದ್ದಾರೆ ಅವರು.
ಎಸ್
ಅದು ಬಂದ್ರೆ ಕೂಡ ನಮ್ಗೆ ಫಿಫ್ಟಿ ಪರ್ಸೆಂಟ್ ನಮಗೆ ಅದರ ಲೋಡ್ ಕಡಿಮೆ ಆಗುತ್ತೆ.
ಸರ್, ನಾವು ಮುನ್ನೂರ ಇಪ್ಪತ್ತಾರು ಜನ ಕೊಟ್ಟಿದ್ದೀವಿ ಸರ್, ಸಾವಿರದ ನೂರ ಐವತ್ತೆಂಟು ಕಿಟ್ ಕೊಟ್ಟಿದ್ದೀವಿ ಸರ್. ಅದರಲ್ಲಿ ಸರ್ ಆಫ್ರಿಕನ್ ಟಾಲಿ ಮೈಜ್ ಮತ್ತೆ ಸ್ವರ್ಗಮ್ಮು, ಮಲ್ಟಿಕಟ್ ಜವಾರು ಮತ್ತೆ ಮಲ್ಟಿಕಟ್ ಬಾಜ್ರಾ, ಅಲ್ಸಂಡಿ ಇವನ್ನೆಲ್ಲ ಬೆಳಿ ಸರ್.
ಅಲ್ಲ, ಸಿಕ್ಸ್ಟಿ ಸಿಕ್ಸ್ಟಿ ಡೇಸ್ ಬರುತ್ತೆ. ಸಿಕ್ಸ್ಟಿ ಡೇಸ್ ಎಷ್ಟು ದಿನಕ್ಕೆ ಬರುತ್ತೆ ಅದು?
ಹೌದು sir, sixty days sir.
Sixty days
ಹೌದು ಸರ್. ಅದರಲ್ಲಿ ನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ಟನ್ ಗ್ರಾಸ್ನ ಇಷ್ಟರಲ್ಲಿ ಬೆಳೆಸ್ ಬೆಳೆ ಬೆಳೀತಾ ಇದೀವಿ ಸರ್. ಆ, ನಮ್ಮಲ್ಲಿ ಸರ್ ಈಗ ಫೆಬ್ರವರಿ ಎಂಟಿಗೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ಸರ್. ಅದು ಮುಖ್ಯವಾಗಿ ವಿಟ್ಲಾಪುರ ಮತ್ತು ಮೆಟ್ಲಿಕ್ಕಿ ಭಾಗದ.
ಅಲ್ಲ, ಅದಕ್ಕೆ ನಿಮ್ಮಲ್ಲಿನೇ ಜಾಸ್ತಿ ಆಗುತ್ತೆ, ಯಾಕಂದ್ರೆ ನಮ್ಮ ಭಾಗ ಸ್ವಲ್ಪ ಇರಿಗೇಷನ್ ಇದ್ದಿದ್ದಕ್ಕೆ ಪ್ರಾಬ್ಲಮ್ ಇಲ್ಲ.
Yes sir, yes sir, ಹೌದು sir, ಎಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ sir.
sandur ನಮ್ಮ ನಮ್ಮ ಜಿಲ್ಲೆಯಲ್ಲಿ sandur ಗೆ ಸ್ವಲ್ಪ ಟಫ್ ಆಗುತ್ತೆ.
Yes sir, yes sir,
even Siruguppa ಕೂಡ ಸ್ವಲ್ಪ ಪರವಾಗಿಲ್ಲ, ನಾವು ಮೇವು ನಮ್ದೇನು ಪ್ರಾಬ್ಲಮ್ ಆಗುತ್ತೆ.
yes sir,
sandur ಮೇಲೆ ಜಾಸ್ತಿ ಇದಿರುತ್ತೆ, ಅದನ್ನ ಸ್ವಲ್ಪ ನೋಡ್ಕೊಂಡು
ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. Yes, thank you.
ಇದು.